ನಮಸ್ಕಾರ, ನನ್ನ ಹೆಸರು smitha gopal. ನನ್ನ ಚಾನೆಲ್ ಜಾಗೃತ ಭಾರತಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. Rafale, Rafale and Rafale. Rahul ಗಾಂಧಿಯವರು ಎಲ್ಲಿ ಹೋದ್ರು ರಫೇಲ್ ಬಗ್ಗೆನೇ ಮಾತಾಡ್ತಾರೆ. ಅವ್ರು ಮಾಡೋ ಪ್ರಮುಖ ಆರೋಪಗಳೇನೆಂದ್ರೆ, ಈಗಿನ ಸರ್ಕಾರ ರಫೇಲ್ ಡೀಲಲ್ಲಿ ಹಗರಣ ಮಾಡಿದೆ ಅಂತ, ಜೊತೆಗೆ modi ಯವರು Anil Ambani 30,000 ಕೋಟಿ ಕೊಟ್ಟಿದ್ದಾರೆ ಅಂತ. ಈ ಎರಡು ವಿಷಯಗಳ ಸಂಬಂಧಪಟ್ಟಂತೆ ನಾನು ಡೀಟೇಲ್ ಆಗಿ ವಿಡಿಯೋ ಮಾಡಿದ್ದೀನಿ. ನೀವ್ಯಾರು ನೋಡಿಲ್ಲ ಅಂದ್ರೆ ಈ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ವೀಕ್ಷಿಸಿ. rahul ghandhi reliance ಕಂಪ್ನಿಗೆ ಸಂಬಂಧಪಟ್ಟಂತೆ ಮತ್ತೊಂದು ಆರೋಪ ಮಾಡ್ತಾರೆ. ಅದೇನಪ್ಪಾ ಅಂದ್ರೆ, Anil Ambani ಫ್ರಾನ್ಸ್ನ dassault company ಜೊತೆ offset partner ಅಗ್ರಿಮೆಂಟ್ ಮಾಡ್ಕೊಳ್ಳೋಕ್ಕೋಸ್ಕರನೇ Reliance naval and engineering limited ಅಂತ ಹೊಸ ಕಂಪ್ನಿ ಓಪನ್ ಮಾಡಿದ್ರು ಅಂತ. ಅದು ಅಗ್ರಿಮೆಂಟ್ನ 15 ದಿನಗಳ ಮುಂಚೆ ಅಷ್ಟೇ ಈ ಕಂಪ್ನಿ ಸ್ಥಾಪನೆ ಆಯಿತು ಅಂತ. rahul ghandhi ಅವರು ಹೇಳೋ ಪ್ರಕಾರ Anil Ambani ಈ Reliance naval engineering limited ಈ ಫ್ರಾನ್ಸ್ dassault company ಜೊತೆ offset partner ಅಗ್ರಿಮೆಂಟ್ ಮಾಡ್ಕೊಳ್ಳೋಕ್ಕೋಸ್ಕರನೇ ಓಪನ್ ಮಾಡಿದ್ರು ಅಂತ. ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ನಾವು pipavav shipyard ಕಂಪ್ನಿ ಬಗ್ಗೆ ತಿಳ್ಕೋಬೇಕು. ಈ ಕಂಪನಿ SKIL infrastructure ಅನ್ನೋ ಕಂಪನಿಯ ಸಿಸ್ಟರ್ ಕಂಪನಿಯಾಗಿ 1997ರಲ್ಲಿ ಸ್ಥಾಪನೆಯಾಯಿತು. ನಮ್ಮ ಭಾರತ ದೇಶದ ಕೆಲವು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಇಂದ ಫಂಡ್ ಸಹಾಯ ಸಿಕ್ಕಿದ್ರಿಂದ 2005ರಲ್ಲಿ ಈ ಸಬ್ಸಿಡರಿ ಕಂಪನಿ ಇಂಡಿಪೆಂಡೆಂಟ್ ಕಂಪನಿಯಾಗಿ pipavav shipyard company limited ಅಂತ ಹೆಸರು ತಗೊಳ್ತು. ಈ ಕಂಪನಿಗೆ ನಂತರ ಹಲವಾರು ಪ್ರೈವೇಟ್ ಈಕ್ವಿಟಿ ಇನ್ವೆಸ್ಟರ್ಸ್ ಇಂದ ಫಂಡ್ ಸಪೋರ್ಟ್ ಸಿಕ್ಕಿದ ಕಾರಣ 2009ರಲ್ಲಿ ಈ ಕಂಪನಿ ಪಬ್ಲಿಕ್ ಲಿಮಿಟೆಡ್ ಕಂಪನಿ ಆಯಿತು. ಜೊತೆಗೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಹಾಗೂ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಅಲ್ಲಿ ಲಿಸ್ಟ್ ಕೂಡ ಆಯಿತು. 2011ರಲ್ಲಿ ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಆಗಿ ಆಯಿಲ್ ಅಂಡ್ ಗ್ಯಾಸ್ ಸೆಕ್ಟರ್ ನಲ್ಲಿ ಕೂಡ ಇವರು ಎಂಟ್ರಿ ಕೊಟ್ಟರು. ಆವಾಗ ಈ ಕಂಪನಿಯ ಹೆಸರು Pipavav defence and offshore engineering company limited ಅಂತ ಬದಲಾಯಿಸಲಾಗಿತ್ತು. ಮಾರ್ಚ್ 2015ರಲ್ಲಿ Anil Ambani reliance infrastructure limited company ಈ Pipavav defence and offshore engineering company ಲಿಮಿಟೆಡ್ನ ಅಕ್ವೈರ್ ಮಾಡ್ತು. ಮಾರ್ಚ್ 2016ರಲ್ಲಿ ಇದರ ಹೆಸರು Reliance defence and engineering limited ಅಂತ ಬದಲಾಯಿಸಲಾಯಿತು. ನಂತರ ಸೆಪ್ಟೆಂಬರ್ 2017ರಲ್ಲಿ Reliance navy and engineering limited ಅಂತ ಮತ್ತೊಮ್ಮೆ ಈ ಕಂಪನಿಯ ಹೆಸರು ಬದಲಾಯಿಸಲಾಯಿತು. ಈ ಕಂಪನಿಯ ಹೆಸರು ಬದಲಾವಣೆಗೆ ಸಂಬಂಧಪಟ್ಟಂತೆ ಹಲವಾರು ಪತ್ರಿಕೆಯಲ್ಲಿ ವರದಿಯಾಗಿದೆ. The Economic Times, the Hindu Business Line ಹಾಗೂ ಇತರೆ ಪತ್ರಿಕೆಯಲ್ಲಿ ವರದಿಯಾಗಿದೆ.
ಸೊ ಈ ಮೇಲಿನ ಮಾಹಿತಿಗಳ ಪ್ರಕಾರ ಈ ಕಂಪನಿಗೆ 22 ವರ್ಷದ ಇತಿಹಾಸ ಹಾಗೂ ಅನುಭವವಿದೆ. ಬಿಸ್ನೆಸ್ ಡೈವರ್ಸಿಫೈ ಆದ ಹಾಗೆ ಕಂಪನಿಗಳು ಅದು ತಕ್ಕಂತೆ ಹೆಸರು ಬದಲಾವಣೆ ಮಾಡ್ತಾರೆ. ಹೆಸರು ಬದಲಾವಣೆ ಆಗೋದಕ್ಕೆ ಹಲವಾರು ಕಾರಣಗಳಿರುತ್ತೆ. ಉದಾಹರಣೆಗೆ ಬಿಸ್ನೆಸ್ ಡೈವರ್ಸಿಫಿಕೇಶನ್ ಆಗಿರ್ಬೋದು, ಇಲ್ಲ ಕಮರ್ಷಿಯಲ್ ಮತ್ತು ಲೀಗಲ್ ರೀಸನ್ಸ್ ಕೂಡ ಆಗಿರ್ಬೋದು. ಈ ಕಂಪ್ನಿಯ ಕೆಲವು ಸಾಧನೆಗಳನ್ನ ತಿಳ್ಕೊಳ್ಳೋಣ. ನಮ್ಮ ಭಾರತದ navy ಗೆ ವಾರ್ಶಿಪ್ ಬಿಲ್ಡ್ ಮಾಡುವ ಲೈಸೆನ್ಸ್ ಹಾಗೂ ಕಾಂಟ್ರಾಕ್ಟ್ ಸಿಕ್ಕಿರುವ ಮೊದಲ ಭಾರತದ ಕಾರ್ಪೊರೇಟ್ shipyard ಕಂಪನಿ ಇದಾಗಿದೆ. ಪ್ರತಿ ವರ್ಷ 5 ಶಿಪ್ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡುವ ಕಾಂಟ್ರಾಕ್ಟ್ ಸಿಕ್ಕಿತ್ತು. ಜೊತೆಗೆ ಕಾಂಪ್ಲೆಕ್ಸ್ ವಾರ್ಶಿಪ್ ಹಾಗೂ ಸಬ್ಮರೀನ್ ಡಿಸೈನ್ ಮಾಡುವ ಕೇಪಬಿಲಿಟಿ ಈ ಕಂಪ್ನಿಗಿದೆ. ಈ ಸರ್ವಿಸ್ ಇವರು ನಮ್ಮ ಭಾರತದ navy ಗಷ್ಟೇ ಅಲ್ಲ, ಹೊರದೇಶದ navy ಗೂ ಕೊಡ್ತಾರೆ. ಇವರು ಗ್ಲೋಬಲ್ ನೇವಲ್ ಕಸ್ಟಮರ್ಸ್ಗೆ ವರ್ಲ್ಡ್ ಕ್ಲಾಸ್ ಡಿಸೈನ್ಸ್ ಡೆವಲಪ್ ಮಾಡಿಕೊಡೋಕ್ಕೋಸ್ಕರ reputed global warship design agencies ಜೊತೆ ಕೊಲಾಬ್ರೇಷನ್ ಮಾಡ್ಕೊಂಡಿದ್ದಾರೆ. ಇವರ ರೀಸೆಂಟ್ ಪ್ರಾಜೆಕ್ಟ್ಸ್ ಬಗ್ಗೆ ಹೇಳಬೇಕು ಅಂದರೆ, ನಮ್ಮ ಭಾರತೀಯ ಕೋಸ್ಟ್ ಗಾರ್ಡ್ಗೆ ಟ್ರೈನಿಂಗ್ ಶಿಪ್ ಮ್ಯಾನುಫ್ಯಾಕ್ಚರ್ ಮಾಡಿಕೊಟ್ಟಿದ್ದಾರೆ, ಪ್ಯಾಟ್ರೋಲಿಂಗ್ ಶಿಪ್ ಮ್ಯಾನುಫ್ಯಾಕ್ಚರ್ ಮಾಡಿಕೊಟ್ಟಿದ್ದಾರೆ, ಅಂದರೆ ಗಡಿ ಕಾವಲು ಮಾಡುವ ಶಿಪ್ಸ್ ಹಾಗೂ ಫ್ಲೋಟಿಂಗ್ ಡಕ್ಸ್ ಮ್ಯಾನುಫ್ಯಾಕ್ಚರ್ ಮಾಡಿಕೊಟ್ಟಿದ್ದಾರೆ. ಇವರ ಆನ್ಗೋಯಿಂಗ್ ಪ್ರಾಜೆಕ್ಟ್ಸ್ ಬಗ್ಗೆ ಹೇಳಬೇಕು ಅಂದರೆ, ನಮ್ಮ ಮಿನಿಸ್ಟ್ರಿ ಆಫ್ defence ಗೆ 5 ಪ್ಯಾಟ್ರೋಲಿಂಗ್ ಶಿಪ್ ಡಿಸೈನ್ ಮತ್ತು ಕನ್ಸ್ಟ್ರಕ್ಷನ್ ಮಾಡಿಕೊಡುವ ಪ್ರಾಜೆಕ್ಟ್ ಮಾಡ್ತಿದ್ದಾರೆ. ಅದರಲ್ಲಿ 2 ಶಿಪ್ ಕಮಿನ್ಸ್ ಆಗಿದೆ, ಇನ್ನು 3 ಶಿಪ್ ಪ್ರೀ ಪ್ರೊಡಕ್ಷನ್ ಸ್ಟೇಜಲ್ಲಿದೆ. ಈ ಕಂಪನಿಯ ಬ್ಯಾಕ್ಗ್ರೌಂಡ್, ಅಚೀವ್ಮೆಂಟ್ಸ್ ಹಾಗೂ ಕರೆಂಟ್ ಪ್ರಾಜೆಕ್ಟ್ಸ್ ನೋಡ್ತಾ ಇದ್ರೆ rahul ghandhi ಮಾಡುತ್ತಿರುವ ಆರೋಪ ಶುದ್ಧ ಸುಳ್ಳು ಅಂತ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ನಾನು ಆಗಲೇ ಹೇಳಿದ ಹಾಗೆ ಈ ಕಂಪ್ನಿಗೆ 22 ವರ್ಷದ ಅನುಭವಗಳಿದೆ, ಹಲವಾರು ಸಾಧನೆಗಳು ಮಾಡಿದ್ದಾರೆ. ಇವರ ಸರ್ವಿಸ್ ನಮ್ಮ ಭಾರತ ದೇಶದ navy ಗಷ್ಟೇ ಅಲ್ಲ, ಹೊರದೇಶದ navy ಗಳಿಗೂ ಸರ್ವಿಸ್ ಕೊಟ್ಟಿದ್ದಾರೆ. ಇವರ 22 ವರ್ಷದ ಎಕ್ಸ್ಪರ್ಟೈಸ್ ಹಾಗೂ ಗ್ಲೋಬಲ್ ಎಕ್ಸ್ಪೋಜರ್ ಅಂಡ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದಾನೇ dassault aviation company ಈ ಕಂಪ್ನಿ ಜೊತೆ offset partner ಆಗಿ ಅಗ್ರಿಮೆಂಟ್ ಮಾಡ್ಕೊಂಡಿರೋದು. rahul ghandhi ವಿಚಾರಧಾರೆ ಹೇಗಿದೆಯಪ್ಪ ಅಂದ್ರೆ, rahul ghandhi ಸಹೋದರಿ ಪ್ರಿಯಾಂಕಾ ಗಾಂಧಿಯವರ ಜನ್ಮದಿನ 12 ಜಾನ್ವರಿ 1972. ಅವರು ಮದುವೆ ಆಗಿದ ದಿನ 18 ಫೆಬ್ರವರಿ 1997. ಮದುವೆ ನಂತರ ಅವರು ಅವರ ಹೆಸರನ್ನ ಪ್ರಿಯಾಂಕಾ ವಾದ್ರಾ ಅಂತ ಬದಲಾಯಿಸ್ಕೋತಾರೆ. ಈಗ rahul ghandhi ಪ್ರಕಾರ ಪ್ರಿಯಾಂಕಾ ವಾದ್ರಾ ಅವರ ಜನ್ಮದಿನ 18 ಫೆಬ್ರವರಿ 1997. ಯಾಕಂದ್ರೆ ಅವರು ಹೆಸರು ಬದಲಾಯಿಸ್ಕೊಂಡ್ರಲ್ಲ, ಸೊ ಹೊಸ ವ್ಯಕ್ತಿ ಆದ್ರು, ಹೊಸ ವ್ಯಕ್ತಿಗೆ ಹೊಸ ಜನ್ಮ ದಿನಾಂಕ.
ಇದು ಯಾವ ಲಾಜಿಕ್ ಹೇಳಿ? ಅವ್ರ ಹೆಸರು ಬದಲಾದ ತಕ್ಷಣ ಅವರು ಹೊಸ ವ್ಯಕ್ತಿ ಆಗ್ಬಿಡಕ್ಕಾಗತ್ತಾ? ಹಾಗೆ ಕಂಪನಿ ಹೆಸರು ಬದಲಾದ ತಕ್ಷಣ ಅದು ಹೊಸ ಕಂಪನಿ ಆಗ್ಬಿಡಕ್ಕಾಗತ್ತಾ? ಈ ಸಲ ಮತದಾನ ಮಾಡ್ಬೇಕಾದ್ರೆ ತುಂಬ ಯೋಚನೆ ಮಾಡಿ ಮತದಾನ ಮಾಡಿ. ಇಂಥ ಲಾಜಿಕಲ್ ಇರುವಂಥ, ಸಿಂಪಲ್ ಆಗಿರುವಂಥ, ಎಲ್ಲ ಆಧಾರ ಇರುವಂಥ ವಿಷಯಗಳೇ rahul ghandhi ಅವ್ರಿಗೆ ಅರ್ಥ ಆಗಲ್ಲ. ಇನ್ನು ಇವರು ನಮ್ಮ ದೇಶನ ಆಡಳಿತ ಏನು ಮಾಡ್ತಾರೆ? ನನಗಂತೂ rahul ghandhi ಅವ್ರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಕಲ್ಪನೆ ಕೂಡ ಮಾಡ್ಕೊಳಕ್ಕಾಗಲ್ಲ. ಬನ್ನಿ, ನಾವೆಲ್ಲ ಸೇರ್ಕೊಂಡು ಒಬ್ಬ ಧೀಮಂತ ಹಾಗೂ ನಿಸ್ವಾರ್ಥ ಆಗಿರುವ ನರೇಂದ್ರ modi ಮತ್ತೆ ಪ್ರಧಾನಮಂತ್ರಿ ಮಾಡೋಣ. ನಿಮ್ಮ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಯಾರೇ ನಿಂತಿರ್ಲಿ, ಅವ್ರಿಗೆ ಮಾಡೋ ಮತದಾನ ನರೇಂದ್ರ modi ಮಾಡ್ದಂಗೆನೆ. ಪ್ರತಿ ಕ್ಷೇತ್ರದ ಬಿಜೆಪಿಯ ಗೆಲುವು modi ಅವರಿಗೆ ಮತ್ತೆ ಪ್ರಧಾನಮಂತ್ರಿ ಆಗೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ನನಗೆ offset clause ಹಾಗೂ ಆಫ್ಸೆಟ್ ಪಾರ್ಟ್ನರ್ಸ್ ವಿಷಯಗಳ ಬಗ್ಗೆ ಮಾತಾಡ್ಬೇಕಾದ್ರೆ ಆಫ್ಸೆಟ್ ಇಂಡಿಯಾ ಸೊಲ್ಯೂಷನ್ಸ್ ಅನ್ನೋ ಕಂಪ್ನಿ ಜ್ಞಾಪನ ಬರುತ್ತೆ. ಈ ಕಂಪ್ನಿ ಏನ್ ಮಾಡುತ್ತೆ? ಈ ಕಂಪ್ನಿ ಯಾರ್ದು? ಈ ಕಂಪ್ನಿಗೂ rahul ghandhi ಅವರ ಭಾವ ಹಾಗೂ ಪ್ರಿಯಾಂಕಾ ವಾದ್ರಾ ಅವರ ಗಂಡ ರಾಬರ್ಟ್ ವಾದ್ರಾಗೂ ಏನ್ ಸಂಬಂಧ? ರಾಬರ್ಟ್ ವಾದ್ರಾ ಅವ್ರಿಗೆ ಕಿಕ್ ಬ್ಯಾಕ್ಸ್ ಎಲ್ಲಿಂದ ಬರ್ತಿತ್ತು? ಲಂಡನ್ನಲ್ಲಿ ಮನೆಗಳು ಹೆಂಗ್ ಮಾಡಿದ್ರು? ಇದರೆಲ್ಲ ಕಂಪ್ಲೀಟ್ ಡೀಟೇಲ್ಸ್ ನಾನು ನನ್ನ ನೆಕ್ಸ್ಟ್ ವಿಡಿಯೋಲಿ ಹೇಳ್ತೀನಿ, ತಪ್ಪದೇ ವೀಕ್ಷಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಾನು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನೀವು ಮಿಸ್ ಮಾಡ್ದಂಗೆ ನೋಡಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಸ್ ನಿಮ್ಗೆ ಬರುತ್ತೆ. ಜೊತೆಗೆ ಈ ವಿಡಿಯೋನ ನಿಮ್ಮ ಆತ್ಮೀಯರೊಡನೆ ಶೇರ್ ಮಾಡಿ. ನೆನಪಿರಲಿ, ನಮ್ಮದೊಂದೇ ಗುರಿ, modi ಮತ್ತೊಂದು ಬಾರಿ. ವಂದೇ ಮಾತರಂ.